ಆ್ಯಕ್ಚುಲಿ ಇದು ಗರ್ಭಿಣಿ ಆಗೋದೇ ಒಂದು ನ್ಯಾಚುರಲ್ ಪ್ರೋಸೆಸ್. ಗರ್ಭಿಣಿ, ಡೆಲಿವರಿ ಎಲ್ಲನೂ ದೇವರು ಕೊಟ್ಟಿರೋಂಥ ವರ. ಒಂದು ಆ್ಯಸ್ ಅ ವುಮನ್, ಒಂದು ತಾಯಿಗೆ ಅದು ಮಹತ್ತರವಾದ, ಒಂದು ಹೆಂಗಸಿಗೆ ಅದು ಮಹತ್ತರವಾದ ಒಂದು ವರ ಅಂತ ಹೇಳ್ಬೋದು. ಅದು ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೋ ಅಷ್ಟು ತಾಯಿದು ಹೆಲ್ತ್ಗೂ ಒಳ್ಳೆಯದು, ಮಗುಗೂ ಒಳ್ಳೆಯದು. ಆ್ಯಂಡ್ ಫೈನಲಿ ಏನಂದರೆ, ಇವಾಗ ಯಾವುದೇ ತಾಯಿ ಗರ್ಭಿಣಿ ಆದರೆ ನಾವು ನೋಡಬೇಕಾಗಿರೋದು ಔಟ್ಕಮ್. ತಾಯಿದು ಔಟ್ಕಮ್ಮು ನೋಡಬೇಕು, ಅದರಿಂದ ಬರೋಂತಹ ಮಗುವಿನ ಔಟ್ಕಮ್ಮು ನೋಡಬೇಕು. ಅದಕ್ಕೆ ದೇವರೇ ಮಾಡಿರೋ ಹಾಗೆ ನ್ಯಾಚುರಲ್ ಪ್ರೋಸೆಸ್ ಅದು. ಈವನ್ ಎಲ್ಲ ಮನುಷ್ಯ ಅಂತಲ್ಲ, ಪ್ರಾಣಿಗಳಲ್ಲೂ ನಾವು ನೋಡ್ತೀವಿ, ಇದೊಂದು ಸಹಜ ನ್ಯಾಚುರಲ್ ಪ್ರೋಸೆಸ್ಸು. ಇಷ್ಟಿಷ್ಟು ತಿಂಗಳಿಗೆ ಇಷ್ಟಿಷ್ಟು ಬೆಳವಣಿಗೆ ಆಗುತ್ತೆ ಅಂತ ಇರುತ್ತೆ. ಈವನ್ ಒಂದೊಂದು ದಿವಸನೂ ಕೂಡ ಹೊಟ್ಟೆ ಒಳಗೆ ಬೆಳೀತಾ ಇರೋ ಮಗುಗೆ ಒಂದೊಂದು ದಿವಸ ತಾಯಿದು ಕಳೆದಂಗೆ, 9 ತಿಂಗಳಿಗೆ ಹತ್ತತ್ರ ಹೋದಂಗೆ ಮಗುವಿಂದು ಬೆಳವಣಿಗೆ ಇನ್ನು ಉತ್ತಮವಾಗುತ್ತೆ, ಅದ್ರದ್ದು ಔಟ್ಕಮ್ಮು ಇನ್ನೂ ಚೆನ್ನಾಗಿರುತ್ತೆ. ಸೊ ಈವನ್ ಒನ್ ಡೇ ನಾವು ಶಾರ್ಟ್ ಮಾಡಿಬಿಟ್ಟು ಏನೋ ನಾವೇ ಕಟ್ ಶಾರ್ಟ್ ಆ ನ್ಯಾಚುರಲ್ ಪ್ರೋಸೆಸ್ನ ನಾವು ಇವಾಗ ಅಂದರೆ ನಾವಾಗ ನಾವೇ ಸಿಸೇರಿಯನ್ ಮಾಡಿಸ್ಕೊಳ್ತೀವಿ, ಬೇಗ ಡೆಲಿವರಿ ಮಾಡಿಸ್ಕೊಳ್ತೀವಿ ಅಂದರೆ we are cutting short that natural process. So we are intervening with the natural development of the baby. So ಇದರಿಂದ ತಾಯಿಗೂ ತೊಂದರೆ, ಹಾನಿಕರ, ತುಂಬಾ ತೊಂದರೆ, ಆಮೇಲೆ ಮಗುವಿಗೂ ತೊಂದರೆ. ಮಗು 9 ತಿಂಗಳು ತಾಯಿ ಹೊಟ್ಟೆ ಒಳಗೆ ಬೆಳವಣಿಗೆ ಆದ್ರೇ ಅದ್ರದ್ದು ಎಲ್ಲನೂ ಅಂಗಾಂಗಗಳದ್ದು ಡೆವಲಪ್ಮೆಂಟು, ಫಂಕ್ಷನಿಂಗು, ಮುಂದಿಂದು ಲಾಂಗ್ ಟರ್ಮ್ ಔಟ್ಕಮ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೌದು, ಇವಾಗ 9 ತಿಂಗಳು ಕಂಪ್ಲೀಟ್ ಮಾಡಿರೋ ಮಗುಗೂ, ಈವನ್ 10 ದಿವಸ ಮುಂಚೆ ಹುಟ್ಟಿರೋ ಅಥವಾ 8 ತಿಂಗಳಿಗೆ ಹುಟ್ಟಿರೋ ಮಗುವಿಗೂ ಒಂದು ತೂಕದ ಅಂತರ. ನಾವು ಬರೀ ತೂಕದಲ್ಲಿ ಮಗುವಿನ ಹೆಲ್ತ್ನ ಅಳೀಲಿಕ್ಕಾಗೋದಿಲ್ಲ, ಬೆಳವಣಿಗೆನೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಗು ಒಂದೊಂದು ದಿವಸ ಟೈಮ್ ಬೇಗ ಬೇಗ ಆದಷ್ಟು ಅದ್ರದ್ದು ಅಂಗಾಂಗಗಳ ಬೆಳವಣಿಗೆ ಕಡಿಮೆ ಆಗಿರುತ್ತೆ. ಅಂಥ ಮಕ್ಕಳಿಗೆ ಅವ್ರದ್ದು ಆವಾಗ ಹುಟ್ಟಿದ ಮೇಲೆ ಅನಂತರನೂ ಪ್ರಾಬ್ಲಮ್ಸು, ಆಮೇಲೆ long term neuro developmental outcome ಅಂತೀವಿ. ಎಷ್ಟು ಬೇಗ ಮಗು ಹುಟ್ಟುತ್ತೋ ಅಷ್ಟು ರಿಸ್ಕು ಮುಂದಿಂದು, ಅವ್ರದ್ದು IQ ಇರ್ಬೋದು ಅಥವಾ ಅವ್ರದ್ದು ಇಂಟೆಲಿಜೆನ್ಸ್ ಇರ್ಬೋದು, ಎಲ್ಲನೂ ಕೂಡ ವ್ಯತ್ಯಯ ಆಗುತ್ತೆ. ಹಾಗಾಗ್ಬಿಟ್ಟು ನ್ಯಾಚುರಲ್ ಪ್ರೋಸೆಸ್ನ ನಾವು ಯಾವುದೇ ರೀತಿ ಯಾವುದೇ ಆಗಲಿ ನೇಚರ್ ನಮ್ಗೆ ಏನು ಕೊಟ್ಟಿದೆಯೋ ನಾವು ಅದನ್ನ ತಾಯಿಗೆ ಪೂರ್ತಿ ಅವ್ರದ್ದು ಗರ್ಭಾವಸ್ಥೆನ ಅವರು ಅನುಭವಿಸ್ಬಿಟ್ಟು ಮಗುಗೂ ಕೂಡ ಒಳ್ಳೇದಾಗಬೇಕು, ತಾಯಿಗೂ ಒಳ್ಳೇದಾಗಬೇಕು. ಇದರಿಂದ ತೊಂದರೆ ಆಗುತ್ತೆ, ಇಬ್ರಿಗೂ ತೊಂದರೆ ಆಗ್ಬೋದು. ಹೌದು.
ಎಷ್ಟೋ ಬಾರಿ ನಾವು ನೋಡ್ತಿದ್ದ ಹಾಗೆ ಕೆಲವೊಬ್ಬರಿಗೆ 7 ತಿಂಗಳಿಗೆ ಮಗು ಹುಟ್ಟುವಂಥದ್ದು, ಕೆಲವೊಬ್ಬರಿಗೆ 6 ಮಂತ್ಗೆ ಮಗು ಹುಟ್ಟುವಂಥದ್ದು. ಆಗ ಎಷ್ಟೋ ಬಾರಿ ಆಸ್ಪತ್ರೆಯಲ್ಲೇ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನ ನೀಡಿ ಅದ್ರ ನಂತರ ಆ ಮಗುವನ್ನ ಮನೆಗೆ ಕಳಿಸ್ತಾರೆ ಅಂತ ಇದನ್ನೆಲ್ಲ ನಾವು ನೋಡ್ಕೊಂಡ್ ಬಂದಿದ್ವಿ. ಆದ್ರೆ ಇಲ್ಲಿ ಫೋರ್ಸ್ಫುಲಿ ನಾವು ಡೆಲಿವರಿಯನ್ನ ಅರ್ಲಿಯಾಗಿ ಮಾಡ್ಕೋತೀವಿ ಅಥವಾ ಸಿಸೇರಿಯನ್ನ ಅರ್ಲಿಯಾಗಿ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಸೊ ಏನಂದರೆ ಇವಾಗ ಎಲ್ಲೇ ಆಗಲಿ ನಮ್ಮದು ಭಾರತ ದೇಶದಲ್ಲಿ ಇರ್ಬೋದು ಅಥವಾ ಈವನ್ ಮೋಸ್ಟ್ ಡೆವಲಪ್ಡ್ ಕಂಟ್ರೀಸ್ ತೊಗೊಂಡ್ರೇನು ಕೂಡ, ಎಲ್ಲೇ ಆದ್ರೇನು ಕೂಡ 9 ತಿಂಗಳು ಮಗು ತೂಕನೂ ಅರೌಂಡ್ 2.5 to 3 ಅಂತೀವಿ. ಬೇರೆ ದೇಶ, ಹೊರ ದೇಶಗಳಲ್ಲಿ ಈವನ್ 4 kg ಮಕ್ಕಳನ್ನು ನಾವು ನೋಡ್ತೀವಿ. ಸಾಮಾನ್ಯ ಅಟ್ಲೀಸ್ಟ್ ಒಂದು 2.5ರಿಂದ 3 kg ಇರೋಂಥ ಮಕ್ಕಳು, ಆಮೇಲಿಂದ 9 ತಿಂಗಳು ತುಂಬಿರೋ ಮಗು ಸೇಫ್. ಅವ್ರದ್ದು ರಿಸ್ಕ್, ಅವ್ರಿಗಾಗೋಂಥ ತೊಂದರೆಗಳು ಕಡಿಮೆ ಇದೆ. ಆದರೆ ದಿನ ಬೇಗ ಆದಂತೆ ರಿಸ್ಕ್ ಜಾಸ್ತಿ ಇದೆ. ಆದರೆ ಅದು ಮಗುವಿನ ಕಾರಣ ಇರ್ಬೋದು, ಅಥವಾ ಹೊಟ್ಟೆ ಒಳಗೆ ಬೆಳೀತಾ ಇರೋ ಅಂಥ ಫೀಟಸ್ದು ಕಾರಣ ಇರ್ಬೋದು, ಅಥವಾ ಗರ್ಭಿಣಿ ಅವ್ರದ್ದೇ ಹೆಲ್ತ್ ಪ್ರಾಬ್ಲಮ್ಸಿಂದ ಅವ್ರಿಗೆ BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಟ್ವಿನ್ ಬೇಬೀಸ್ ಇರ್ಬೋದು. ಈ ಥರ ಇದ್ದಾಗ ಆ ನ್ಯಾಚುರಲ್ ಪ್ರೋಸೆಸ್ ಅದಾಗದೇ ಪ್ರಿಮೆಚೂರ್ ಡೆಲಿವರಿಗೆ ಕಾರಣ ಆಗ್ಬೋದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.